ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve Monday ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋ ನೋಡಿದಾಗ ನನಗೆ ಒಂದು ಅನಿಸ್ತಾ ಇದೆ, ಫಸ್ಟು ಧ್ರುವಂತನ್ನ ಯಾವ್ದಾದ್ರು ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು ಅನಿಸ್ತಾ ಇದೆ. ಯಾಕೆಂದ್ರೆ ಇಷ್ಟು ವಾರ ಇದ್ದಂತಹ ಧ್ರುವಂತು ಬೇರೆನಾಗಾದ್ರೆ, ಇಷ್ಟು ವಾರ ಧ್ರುವಂತು ಮುಖವಾಡ ಹಾಕೊಂಡಿದ್ರ, ಇಷ್ಟು ವಾರ ಧ್ರುವಂತು ನಾಟಕ ಮಾಡ್ಕೊಂಡಿದ್ರ, ಡ್ರಾಮಾ ಮಾಡ್ಕೊಂಡಿದ್ರ, ಹಾಗಾದ್ರೆ ಧ್ರುವಂತು ಆಯ್ತಾ ಮಲ್ಲಮ್ಮನ್ನ ಕಳ್ಸಕ್ಕೋಸ್ಕರನೇ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ರ? ಇಲ್ಲಿ ಎಲ್ಲ ಒಂದು ಕ್ವಶನ್ ಮಾರ್ಕ್ ಆಗಿ ನನಗೆ ಕಾಣ್ತಾ ಇದೆ. ಯಾಕೆಂದ್ರೆ ಧ್ರುವಂತು ಟೋಟಲಿ ಒಂಥರ ಟಾಕ್ಸಿಕ್ ಮ್ಯಾನ್, ಒಂಥರ ಟಾಕ್ಸಿಕ್ ಮ್ಯಾನ್ ಅಂತಾನೆ ಹೇಳ್ಬೋದು. ತುಂಬ ತುಂಬ ಆಯ್ತಾ ಅವ್ರು ಮಾತನಾಡೋ ಮಾತಿದೆಯಲ್ಲ ಅದು ಬೇರೆ ರೀತಿನೇ ಹೋಗ್ತಾ ಇದೆ. ಈ ಪ್ರೋಮೋ ನೋಡಿದಾಗ ಓಕೆ, ಏನು ಫಸ್ಟ್ ಪ್ರೋಮೋ ನಾಮಿನೇಷನ್ ಪ್ರೋಮೋ ನೀವೆಲ್ಲರೂ ನೋಡಿದ್ರಿ ಆಯ್ತಾ. ಅಲ್ಲಿ ಗಿಲ್ಲಿ ಹತ್ರ ಮತ್ತೆ ರಕ್ಷಿತನ ಹತ್ರ ಹೇಗ್ ಮಾತನಾಡಿದ ಅಂತ ಒಂಥರ ಮೆಂಟ್ಲು ಥರ ಮಾತಾ ಸೈಕೋ ಥರ ಮಾತನಾಡ್ತಿದ್ದಾರೆ ಧ್ರುವಂತ್. ಈಗ ನೋಡಿದ್ರೆ ರಾಶಿಕಾ ಬಗ್ಗೆ ಕಾವಿನ ಹತ್ರ ಹೇಳಿರೋದಂತೆ ರಾಶಿಕನ್ ಬಗ್ಗೆ. ಏನಂತ ರಾಶಿಕನ್ ಬಗ್ಗೆ ಹೇಳಿರೋದು ಅಂದ್ರೆ, ಫಸ್ಟು ಅಭಿನ ಟ್ರೈ ಮಾಡಿದ್ಲು, ಆಮೇಲೆ ನನ್ನ ಹತ್ರ ಬಂದ್ಲು, ಈಗ ಸೂರಜ್ ಹತ್ರ ಮಾತಾಡ್ತಾ ಇದ್ದಾಳೆ ಅಂತ. ಅಂದ್ರೆ ಎಷ್ಟು ಆಯ್ತಾ ಒಂದು ಹೆಣ್ಮಕ್ಳ ಬಗ್ಗೆ ತಪ್ಪಾಗಿ ಮಾತನಾಡಿದ್ದಾರೆ ಅನ್ನೋದು ಇಲ್ಲಿ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಧ್ರುವಂತು ಆಯ್ತಾ ಮುಖವಾಡ ಹಾಕೊಂಡು ಬದುಕ್ತಿರೋ ಮನುಷ್ಯ. ಸುದೀಪ್ ಸರ್ ಈ ವಿಷಯನ ನೀವು ಕೇಳಲೇಬೇಕು. ಅಂತಂದ್ರೆ ಒಂದು ಹೆಣ್ಮಗಳದು ರಾಶಿಕಾ ಆಗಲಿ, ಅದು ಯಾರು ಬೇಕಾದರೂ ಆಗಲಿ, ಒಂದು ಹೆಣ್ಮಗಳ ಬಗ್ಗೆ ಇಂತಹ ದೊಡ್ಡ ಪ್ಲಾಟ್ಫಾರಮು ಆಯ್ತಾ, ಇಂಥ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ಏ ಅವಳು ನನ್ನ ಹತ್ರ ಬಂದ್ಲು, ಆಮೇಲೆ ಅವನ ಹತ್ರ ಹೋದ್ಲು, ಆಮೇಲೆ ಇವನ ಹತ್ರ ಹೋದ್ಲು ಅಂತ ಹೇಳೋದೆಲ್ಲ ಇದೆಯಲ್ಲ, ಅದು ತುಂಬ ತುಂಬ ರಾಂಗ್. ಸುದೀಪ್ ಸರ್ ನೀವು ಕೇಳಲೇಬೇಕು. ಓಕೆ, ಇದು ವಿಷಯ ಎಲ್ಲಿಂದ ಉಟ್ಕೊಳುತ್ತೆ ಅಂತಂದರೆ ರಾಶಿಕಾನ್ ಬಗ್ಗೆ ಕಾವಿನ ಹತ್ರ ಹೇಳಿದ್ದಾರೆ. ಕಾವಿನ ಹತ್ರ ಹೇಳ್ದಾಗ ಏನಾಗಿದೆ ಅಂತಂದರೆ, ಕಾವ್ಯ ಅದನ್ನು ಕೇಳಿಸ್ಕೊಂಡು ಸುಮ್ಮನೆ ಇದ್ದಾರೆ. ಸುಮ್ಮನೆ ಇದ್ದಾಗ ಇವತ್ತು ಮೋಸ್ಟ್ಲಿ ನನಗನ್ಸೋ ಪ್ರಕಾರವಾಗಿ ಧ್ರುವಂತಿನ ನಿಜ ಬಣ್ಣ ಯಾವಾಗ ಬಯಲಾಯಿತು, ಆಗ ಕಾವ್ಯ ಇದನ್ನ ಆರ್ಗ್ಯೂ ಮಾಡಕ್ ನಿಂತಿದ್ದಾಳೆ. ನೀನು ಈ ಥರ ಮಾತಾಡಿದ್ಯಾ ಅಂದರೆ ರಾಶಿಕನ್ ಬಗ್ಗೆ ನೀನು ನನ್ನ ಹತ್ರನೇ ಈ ಥರ ಕೆಟ್ಟದಾಗಿ ಮಾತನಾಡಿದೀಯಾ, ಈಗೇನೋ ದೊಡ್ಡ ಇದು ಥರ ಮಾತಾಡ್ತಿದೀಯಾ ಅಂತ ಕಾವ್ಯ ಕೇಳಿದ್ದಾಳೆ. ಆವಾಗ ರಾಶಿಕನಿಗೆ ಗೊತ್ತಾಗಿದೆ, ಓಕೆ ಧ್ರುವಂತು ನನ್ನ ಬಗ್ಗೆ ತಪ್ಪಾಗಿ ಮಾತನಾಡಿದ್ದಾನೆ ಅಂತ. ಇಲ್ಲಿ ಆಯ್ತಾ ಎಲ್ಲರ ಎದುರುಗಡೆ ಕೇಳ್ತಾ ಇದ್ದಾರೆ ರಾಶಿಕಾ, ಯಾರೇನು ಒಬ್ಳೆ ಹೋಗಿ ಕೇಳ್ತಾ ಇಲ್ಲ, ಎಲ್ಲರಲ್ಲಿ ಎಲ್ಲರೂ ಇದ್ದಾರೆ. ಸೂರಜ್ ಇದ್ದಾನೆ, ಗಿಲ್ಲಿ ನಟ, ಜಾನ್ವಿ ಆಯ್ತಾ, rakshitha, ಕಾವ್ಯ ಎಲ್ಲರೂ ಇದ್ದಾರೆ. ಎಲ್ಲರ ಎದುರುಗಡೆ ಧ್ರುವಂತ್ ಹತ್ರ ರಾಶಿಕಾ ಕೇಳ್ತಾ ಇದ್ದಾರೆ, ನೀವು ನನಗೆ ಈ ಥರ ಹೇಳಿದ್ದು ಸರಿನಾ? ನಾನು ಯಾವಾಗ ಅಭಿ ಹತ್ರ ಹೋಗಿದ್ದೆ, ನಾನು ಯಾವಾಗ ನಿಮ್ಮ ಹತ್ರ ಬಂದಿದ್ದೆ, ನನಗೇನು ತಲೆ ಸರಿ ಇಲ್ವಾ ನಿಮ್ಮ ಹತ್ರ ಬರೋಕ್ಕೆ ಅಂಥೇಳಿ ಕೇಳ್ತಾ ಇದ್ದಾರೆ ರಾಶಿಕಾ ಧ್ರುವಂತನ. ಇಲ್ಲಿ ಕಾವ್ಯ ಒಂದು ಆಪಾದನೆ ಮಾಡ್ತಾ ಇದ್ದಾರೆ ಆಯ್ತಾ, ಹೆಣ್ಮಕ್ಳಿಗೆ ನಿಮ್ಮ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೀನು ಅಂತ ಒಬ್ಬ ದುರ್ಬುದ್ಧಿ ಆಯ್ತಾ, ಒಬ್ಬ ಸೈಕೋ ಪರ್ಸನ್ ಅನ್ನೋದನ್ನ ಕಾವ್ಯ ಓಪನ್ ಆಗಿ ಹೇಳ್ತಿದ್ದಾಳೆ. ಅಂದ್ರೆ ಕಾವ್ಯ ಹೇಳೋದನ್ನ ನೋಡಿದ್ರೆ ನನ್ಗನ್ಸೋ ಪ್ರಕಾರವಾಗಿ ಯಾವ ಹೆಣ್ಮಕ್ಳು ಕೂಡ ಧ್ರುವಂತ್ ಹತ್ರ ಮಾತನಾಡೋಕ್ಕೆ ರೆಡಿ ಇಲ್ಲ. ಯಾಕೆಂದರೆ ಧ್ರುವಂತ್ ಒಂಥರ ಮೆಂಟಲಿ ಡಿಸ್ಟರ್ಬ್ ಆಗಿರೋ ಪರ್ಸನ್ ಥರ ಕಾಣ್ತಾ ಇದೆ. ಯಾಕೆಂದರೆ ಅವರು ಮಾತಾಡೋ ದಾಟಿ ಕೂಡ ಆಗಿದೆ. ಅಂದರೆ ಈಗ ಒಂದು ಗಳಿಗೆ ಒಂಥರ ಮಾತಾಡ್ತಾರೆ, ಇನ್ನೊಂದು ಗಳಿಗೆ ಇನ್ನೊಂದು ಥರ ಮಾತಾಡ್ತಾರೆ. ಹಾಗಾಗಿ ಆಯಿತಾ ಅಲ್ಲಿ ಯಾರೂ ಕೂಡ ಅದಕ್ಕೋಸ್ಕರವಾಗೇ ಅಲ್ವಾ ಧ್ರುವಂತ್ಗೆ ಯಾಕೆ ಕಾವ್ಯನ ಮೇಲೆ, ಸ್ಪಂದನ ಸೋಮಣ್ಣನ ಮೇಲೆ ಆಯಿತಾ ಯಾಕೆ ಕೋಪ ಅಂತಂದರೆ ಇದೇ ಕಾರಣಕ್ಕೆ ಕೋಪ. ಅವರಿಬ್ರು ಆಯಿತಾ ಕಾವ್ಯ ಮತ್ತೆ ಸ್ಪಂದನ ಸೋಮಣ್ಣ ಧ್ರುವಂತನ ಪಕ್ಕಕ್ಕೂ ಹೋಗಲ್ಲ, ಅವ್ರು ಮಾತಾಡೋಕ್ಕೆ ಹೋಗಲ್ಲ. ಇವ್ನು ಯಾರಪ್ಪ, ಇವ್ನು ಯಾರ ಫೋರ್ ಟ್ವೆಂಟಿ ನನ್ನ ಮಗ ಅಂತ ತಿಳ್ಕೊಂಡು ಅವ್ರು ದೂರನೇ ಇರ್ತಾರೆ. ಈಗ ಇವತ್ತು ಅಂದರೆ ಈ ಮಂಡೇ ಎಪಿಸೋಡಲ್ಲಿ ನಿಮಗೆ ಧ್ರುವಂತನ ನಿಜ ಬಂಡವಾಳ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಧ್ರುವಂತು ಇಷ್ಟು ದಿನ ಮುಖವಾಡ ಹಾಕೊಂಡು ಗೇಮ್ ಆಡ್ತಾ ಇದ್ರು ಅನ್ನೋದು ನಮಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಅದಲ್ಲದೆ ಧ್ರುವಂತು ನಿಜವಾಗ್ಲೂ ಕೂಡ ಇಷ್ಟು ದಿನ ನಮ್ಮನ್ನ ಎಲ್ಲರನ್ನೂ ನಂಬಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ನಾನು ಜೆಂಟಲ್ ಮ್ಯಾನು, ನಾನು ಒಳ್ಳೆಯವನು ಆಯಿತಾ, ನಾನು ಸಾಫ್ಟ್ ಸ್ಪೋಕನ್ನು, ನಾನು ಪರ್ಫೆಕ್ಟ್ ಅಂತ ಇಷ್ಟು ವಾರ ನಮ್ಮನ್ನ ಎಲ್ಲರನ್ನೂ ನಂಬಿಸಿದ್ದಾರೆ. ಆದರೆ ಇವತ್ತು ಗೊತ್ತಾಗ್ತಾ ಇದೆ ಧ್ರುವಂತು ಅಲ್ಲಿರುವ ಹೆಣ್ಮಕ್ಳ ಬಗ್ಗೆ ಯಾವ ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ಅಲ್ಲಿರುವಂತಹ ಆಯಿತಾ ಎಷ್ಟು ಹೆಣ್ಮಕ್ಳ ಬಗ್ಗೆ ತಪ್ಪಾಗಿ ಮಾತನಾಡ್ತಾರೆ ಹಿಂದ್ಗಡೆ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ನೋಡಿ ಆಯಿತಾ, ಅಶ್ವಿನಿ ಗೌಡ ಧ್ರುವಂತು ಆಯಿತಾ, ಇವ್ರ ಇಬ್ಬರನ್ನ ತಗೊಂಡ್ರೆ ಅಶ್ವಿನಿ ಗೌಡ ಗುದ್ದಾಡ್ಕೊಂಡು ಹೊಡೆದಾಡ್ಕೊಂತಾರೆ. ಆದರೆ ಈ ಧ್ರುವಂತ್ ಇದಾರಲ್ಲ, ಗುಳ್ಳೆನರಿ ಫೋರ್ ಟ್ವೆಂಟಿ ನನ್ನ ಮಗ, ಅಂದರೆ ಒಳಗಡೆನೇ ಎಲ್ಲ ಒಂದು ಮಾಡೋಕ್ಕೆ ರೆಡಿ ಮಾಡಿರ್ತಾನೆ. ಒಟ್ಟಾರೆಯಾಗಿ ಈ ಪ್ರೋಮೋ ನೋಡಿದಾಗ ಕಾವ್ಯ ಹೇಳ್ತಿರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇವನ ಹತ್ರ ಮಾತನಾಡೋಕ್ಕೆ ಯಾರ ಕೈಲೂ ಆಗಲ್ಲ, ಧ್ರುವಂತ್ ಹತ್ರ ಮಾತನಾಡೋಕ್ಕೆ ಯಾರ ಕೈಲೂ ಆಗಲ್ಲ. ಆ್ಯಕ್ಚುಲಾಗಿ ಹೆಣ್ಮಕ್ಳೆಲ್ಲ ಧ್ರುವಂತಿನಿಂದ ದೂರ ಇರೋಕ್ಕೆ ಇಷ್ಟಪಡ್ತಾರೆ, ಅವನ ಹತ್ರ ಯಾರೂ ಮಾತನಾಡಲ್ಲ ಅನ್ನೋದು ನಮಗೆ ಬಿಗ್ ಬಾಸ್ ಮನೆ ಒಳಗಡೆ ಏನು ನಡೀತಿದೆ ಅನ್ನೋದು ಕಾವ್ಯ ಹೇಳಿದ್ಮೇಲೆ ಗೊತ್ತಾಯಿತು. ಅಂದರೆ ಬಿಗ್ ಬಾಸ್ ಮನೇಲಿರುವ ಅಷ್ಟು ಹೆಣ್ಮಕ್ಳುಗಳು ಕೂಡ ಧ್ರುವಂತ್ ಹತ್ರ ಹೋಗೋಕ್ಕೆ ಹೆದರ್ತಾರೆ. ಅಂದರೆ ಅವನೊಂಥರ ಸೈಕೋ ಮೆಂಟಾಲಿಟಿ ಅಂತ ಅವ್ರು ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಕಾವ್ಯ ಸೂಪರ್ ಕಾವ್ಯ, ನೀನು ಯಾರಿಗೂ ಭಯ ಪಡದೆ ಇರೋ ವಿಷಯನ ಪಟ್ ಪಟ್ ಅಂತ ಹೇಳ್ತೀಯಲ್ಲ, ಅದಕ್ಕೆ ನಮಗೆ ಕಾವ್ಯ ಇಷ್ಟ ಆಗೋದು. ಕಾವ್ಯನ್ಗೆ ಯಾಕೆ ಧ್ರುವಂತ್ ಬಗ್ಗೆ ಕೋಪ ಬಂದಿರೋದು ಅಂದರೆ, ಯಾವಾಗ ಗಿಲ್ಲಿ ನಟನ ಬಗ್ಗೆ ತಪ್ಪು ತಪ್ಪಾಗಿ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಧ್ರುವಂತು, ಅವಾಗಿನಿಂದ ಕಾವ್ಯನಿಗೆ ಓಕೆ ಗಿಲ್ಲಿ ನಟನ ಬಗ್ಗೆ ಇಷ್ಟೆಲ್ಲ ಮಾತನಾಡೋ ಧ್ರುವಂತು, ಧ್ರುವಂತು ಪರ್ಫೆಕ್ಟಾ ಅನ್ನೋದು ಕಾವ್ಯನ ಪ್ರಶ್ನೆ. ಹಂಗಾಗಿ ಈಗ ಧ್ರುವಂತನ ನಿಜ ಬಣ್ಣನ ಬಯಲು ಮಾಡೋಕ್ಕೆ ರೆಡಿಯಾಗಿದ್ದಾರೆ. ನಿಜ ಬಣ್ಣನ ಬಯಲು ಮಾಡೋಕ್ಕೆ ಯಾರ್ಯಾರಪ್ಪ ಅಂತಂದರೆ rakshitha, ಕಾವ್ಯ, ಗಿಲ್ಲಿ ಮೂರೂ ಜನ ಕೂಡ ಧ್ರುವಂತನ್ನ ಆಯ್ತಾ ಲೆಕ್ಕಕ್ಕೂ ಇಟ್ಕೊಳ್ತಾ ಇಲ್ಲ. ಧ್ರುವಂತನ್ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತಾ ಇದ್ದಾರೆ. ಎಪಿಸೋಡಲ್ಲಿ ಇನ್ನೂ ಚೆನ್ನಾಗಿರುತ್ತೆ, ಎಪಿಸೋಡ್ ನೋಡಿ. ಒಟ್ಟಾರೆಯಾಗಿ ಧ್ರುವಂತು ನಿಜವಾಗ್ಲೂ ಕೂಡ ಒಂಥರ ಮಾನಸಿಕ ರೋಗಿ ಥರ ಮಾತಾಡ್ತಾರೆ. ಹಾಗಾಗಿ ಧ್ರುವಂತ್ ಬಿಗ್ ಬಾಸ್ ಮನೇಲಿ ಇರಬೇಕಾ ಬೇಡವಾ ನೀವೇ ನಿರ್ಧಾರ ಮಾಡಿ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.